ನಾ ರಮೇಶ್ ಜಾರಕಿಹೊಳಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ, ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆತ. ನಾವು ಅದು ಒಂದು ಇದು ಇವು ಒಂದು ಕೊನೆ ಕೊನೆ 10 ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ BJPಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡ್ರ್ ಹಾಕದ ಅವ್ನು. ಅಲ್ಲಿ ಒಂದು ಪೀಡ 5 ವರ್ಷ MLA ಆಗಿರ್ಬೋದು. ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ್ನು ಏನು ಕಾಂಗ್ರೆಸ್ ಹೋಗಿ MLA ಆಗಿರ್ಬೋದು, 5 ವರ್ಷ ಸಮಾಧಾನ ಕೂತಿರ್ಬೋದು. ಬಟ್ BJP ನಮ್ಮ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ, ಖರೆ ನಮ್ಮ ಪೀಡ ಹೋತು, ಕಾಂಗ್ರೆಸ್ ಪೀಡ ಆಯ್ತದು. ಈ ಕಡೆ ತೆಗ್ಯಾಕ ಬರೋದೈತೆ, ನಾವು ಅದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ BJP ಆಗಿಂದ ಈಗಿನ BJP ನಮ್ಮ ಸ್ಥಾನಮಾನದ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತೇವೆ. ಅಷ್ಟು ಮೀರಿ ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ. ಆ ಟೈಮ್ ದೇವ್ರ ಬುದ್ಧಿ ಕೂಡ ನೋಡೋಣ. ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾ ಭಾಳ ಭಾಳ ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಅದಾರ ಬೆಂಗಳೂರು ಲೆವೆಲ್ದಾಗ, ಕಟ್ ಆ್ಯಂಡ್ ಪೀಸ್ ಮಾಡಿ ಏನಾದ್ರು ಹದಿಡ್ಸ್ತಾರೆ. ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ. ಯಾಕಂದ್ರೆ ನಾನು ಭಾಳಷ್ಟು ಪಾಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾವಿ, ಗೋಕಾಕ್ ಇಲ್ಲಿ ಅದನ್ನೆಲ್ಲ ಭಾಳ ಚಲೋ ಕರೆಕ್ಟ್ ಕಳ್ಸಾರ. ಅಲ್ಲಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನೇನೇನು ಸುದ್ದಿ ಮಾಡಿ ದಿವಾಳಿ ಮುಗಿತು. ಅದಕ್ಕೆ ನಾ ಹೆಚ್ಚು ಮಾತಾಡೋದಿಲ್ಲ. ಒಂದು ಮೊನ್ನೆ ಒಂದು ಅಲ್ಲಿ ಇದು.